ಸೈಲೆನ್ಸ್ ಆಗಿ ಮಾತಾಡಲ್ಲ ನಾನು.
ಮಾತಾಡಿ, ಮಾತಾಡಿ.
ಮೊದಲಿಗೆ ನಮ್ಮ
ಬರ ಕಡೆ ಬರ ಮಾದಪ್ಪ, ಇಲ್ಲೇ ಬರ.
ನಕ್ಷತ್ರ ನಾಡಿ ಮಾಸ್ಟರ್ ಆಫ್ ಅಸ್ಟ್ರಾಲಜಿ ಮಾಡಿರ್ತಕ್ಕಂಥ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೋರಾಗಿ ಚಪ್ಪಾಳೆ. ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡಿದ್ದೀರಾ. ನಮ್ಮ ಭಾರತದಲ್ಲಿ ಸಮಸ್ಯೆ ಏನು ಅಂತಂದ್ರೆ, ವಿದ್ಯೆಗೆ ಬೆಲೆಗಿನ ಹೆಚ್ಚಾಗಿ ಅವಾರ್ಡ್ಗೆ ಬೆಲೆ ಜಾಸ್ತಿ. ಕರೆಕ್ಟಾ? ಕೊಟ್ಟಿರೋ ವಿದ್ಯೆಗೆ ಬೆಲೆ ಇಲ್ಲ, ಅವಾರ್ಡ್ಗೆ ಬೆಲೆ. ನಾನು ಇದೇ ಥರ ನಾವೆಲ್ಲರಿಗೂ ಡಾಕ್ಟರೇಟ್ ಅವಾರ್ಡ್ ಕೊಡ್ತೀವಿ ಅಂದರೆ ಯಾವ ಯೂನಿವರ್ಸಿಟಿ, ಏನು ಕಲ್ತಿದ್ದಾರೆ ಅಂತಿಲ್ಲ ಡಾಕ್ಟರೇಟ್ ಅಲ್ಲಿ. ಯಾವ ಯೂನಿವರ್ಸಿಟಿ? ಓಕೆ, ನಮ್ಮದೇ ಯೂನಿವರ್ಸಿಟಿ. ಓಕೆ, ರೆಕಗ್ನೈಸ್ಡಾ? ಆ ದೇವರು ರೆಕಗ್ನೈಸ್ ಮಾಡಿದ್ದಾರೆ. ಯಾರು ರೆಕಗ್ನೈಸ್? ದೇವರು ರೆಕಗ್ನೈಸ್ ಮಾಡಿದ್ದಾರೆ. ಆಮೇಲೆ ಸರ್, ನಿಮ್ದು ಯೂನಿವರ್ಸಿಟಿ ಯಾವ್ದು ಸರ್? ಓಪನ್ ಯೂನಿವರ್ಸಿಟಿ. ಮರದ ಕೆಳಗಡೆ ಇರ್ತದಲ್ಲ, ಮರದ ಕೆಳಗಡೆ ಓಪನ್ ಅಲ್ವಾ? So it's a open university. So definitely ನಮ್ಮ ಗೋಲ್ಡ್ ಟ್ರೀ ಆಸ್ಟ್ರೋ is a open university. ಋಷಿಗಳ ಪದ್ಧತಿಗಳನ್ನು ತಗೊಂಡ್ಬಂದು ನಮ್ಮ ಸನಾತನ ಧರ್ಮ, the age old ಧರ್ಮ ಬಂದಿರತಕ್ಕಂಥ ಈ ಒಂದು ಜ್ಯೋತಿಷ್ಯ ಶಾಸ್ತ್ರ 65,000 ಜನ ಕಲ್ತಿದ್ದಾರೆ. ಒಂದು ದೊಡ್ಡ 65,000. ಹಾಗೆ ಅದರಲ್ಲಿ ಪೋಸ್ಟ್ ಗ್ರಾಜ್ಯುಯೇಟ್ ಮತ್ತೆ ಈ ಮಾಸ್ಟರ್ ಆಫ್ ಅಸ್ಟ್ರಾಲಜಿ ನಮ್ಮ ಜ್ಯೋತಿಷ್ಯ ರತ್ನ, ಜ್ಯೋತಿಷ್ಯ ರತ್ನ ಅಂತ ಹಾಕಪ್ಪ ಅಲ್ಲಿ. ಅದೇ ಇರಲಿ, ಯಾವಾಗಲೂ ಸ್ಕ್ರೀನ್ ಒಂದೇ ಇರಲಿ, ಜ್ಯೋತಿಷ್ಯ ರತ್ನ ಅಂತಾನೆ ಸ್ಕ್ರೀನ್ ಇರಲಿ. ಈ ಜ್ಯೋತಿಷ್ಯ ರತ್ನ ಇದುವರೆಗೂ ಕೂಡ 900 ಜನ ಈ 8ನೇ ಬ್ಯಾಚ್ ಕೂಡ ಸೇರಿ ತಗೊಳ್ತಾ ಇದ್ದಾರೆ, 900. ನೆಕ್ಸ್ಟ್ 9th batch join ಆಗ್ತಾ ಇದ್ದಾರೆ. ಅವರಿಗೆ ಊಟ ಆದ್ಮೇಲೆ ಪೋಸ್ಟ್ ಗ್ರಾಜ್ಯುಯೇಟ್ ಡಿಪ್ಲೊಮಾ ಅವಾರ್ಡ್ ಕೊಡ್ತಾ ಇದ್ವಿ. ಸೊ ಅವ್ರಿಗೂ ಕೂಡ ಅಭಿನಂದನೆಗಳು. ಹಾಗೆ ಅವರ ಸಮಯದ ಅಭಾವದಿಂದನೂ ಕೂಡ ನನ್ನ ಒಂದು ಕರೆಗೆ ಕೂಗೊಟ್ಟು ಅನೇಕ ಗಣ್ಯರು ಬಂದಿದ್ದಾರೆ. ಮೊಟ್ಟ ಮೊದಲಿಗೆ ನಮ್ಮ ಶ್ರೀ ಜಗದೀಶ್ ಹಿರೇಮಣಿ ಅವರಿಗೆ ಸ್ವಾಗತ ಬಯಸ್ತೀನಿ. ಸೊ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, National Commission for Safai Karmachari, Government of India, Ministry of Social Justice and Empowerment ಇಂದ ಅವರು ಒಂದು ಮೆಂಬರ್ ಆಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಯೂನಿಯನ್ ಮಿನಿಸ್ಟರ್ ಆಗಿ ಬರ್ತಕ್ಕಂಥದ್ದು ಬಹಳ ಆತ್ಮೀಯರಾಗಿರ್ತಕ್ಕಂಥ.
ಕೆ ವೆಂಕಟೇಶ್ ಮೂರ್ತಿ ಅವರು, ಅವರ ಪರಿಚಯ ನಮ್ಮ ರಿಲೇಟಿವ್ ಅಂತ ಹೇಳ್ಕೊಳ್ಳೋಕ್ಕೂ ಒಂದ್ ಸೈಡ್ ಹೆಮ್ಮೆ ಆಗುತ್ತೆ, ಇರ್ಲಿ. ಬಟ್ ಆದ್ರೂ ಕೂಡ ಲಾಸ್ಟ್ ಇಯರ್ ಅವ್ರ ಬಗ್ಗೆ ನಾನು ಹೆಚ್ಚು ತಿಳ್ಕೊಂಡಿರೋದು ಚಂಪಾ ಮೇಡಮ್ ಅಂತಿದ್ದಾರೆ. ಅವ್ರ ಕಡೆಯಿಂದ ಲಾಸ್ಟ್ ಟೈಮು ಅವರು ನಮ್ಮ ಚೀಫ್ ಗೆಸ್ಟ್ ಆಗಿದ್ರು. ಸೊ ಅವ್ರ ಕಡೆಯಿಂದ ತಿಳ್ಕೊಂಡಿರ್ತಕ್ಕಂಥದ್ದು, ಇಂಡಸ್ಟ್ರಿಯಲಿಸ್ಟ್ ಆಗಿದ್ದಾರೆ, ಫಿಲಾಂಥ್ರೋಪಿಸ್ಟ್ ಆಗಿದ್ದಾರೆ, ಆಚಾರ್ಯ ಗುರುಕುಲ ವಿದ್ಯಾಕೇಂದ್ರ ನಡೆಸ್ತಾ ಇದ್ದಾರೆ, ರಿಷಿ ಗುರುಕುಲಂ ನಡೆಸ್ತಾ ಇದ್ದಾರೆ, ಸಾಧನಾ ಸ್ಕೂಲ್ ನಡೆಸ್ತಾ ಇದ್ದಾರೆ, ಬ್ಲೂಮಿಂಗ್ ಕಿಡ್ಸ್ ನಡೆಸ್ತಾ ಇದ್ದಾರೆ, ಜಿಪ್ ಸ್ಕೂಲ್ ನಡೆಸ್ತಾ ಇದ್ದಾರೆ, ರೈನ್ಬೋ ಡಿವೈನ್ ಸೊಸೈಟಿ ಅಂತ ನಡೆಸ್ತಾ ಇದ್ದಾರೆ. ಸೊ ನಾನು ಅವ್ರಿಗೆ ಅವ್ರ ಸ್ಕೂಲ್ಗೆ ಹೋಗ್ಬಿಟ್ಟು ಮತ್ತೆ ಸ್ಟೂಡೆಂಟ್ ಆಗೋಣ ಅಂತ ಆಸೆ ಬರ್ತದೆ. ಇಷ್ಟೊಂದು ವೆರೈಟಿ ಇದೆ, ಎಲ್ಲ ಸ್ಕೂಲ್ ಒಂದೊಂದು ದಿವಸ ಇರೋಣ ಅಂತ ಆಸೆ ಬರ್ತದೆ. ಸೊ ಹಾಗೆ ನಮ್ಮ ಲಾಸ್ಟ್ ಇಯರ್ ಡಾಕ್ಟರೇಟ್ ತಗೊಂಡಿರ್ತಕ್ಕಂಥ ಶ್ರೀಮತಿ ನಾಗಿಣಿ ಭರಣ ಅವರು ಕೂಡ ಸ್ವಾಗತ ಬಯಸ್ತೀನಿ. ಥಿಯೇಟರ್ ಆರ್ಟಿಸ್ಟ್ ಆಗಿರ್ತಕ್ಕಂಥವ್ರು, ಕೊರಿಯೋಗ್ರಾಫರು. ಮೊನ್ನೆ ರೀಸೆಂಟ್ ಆಗಿ ಜೀನಿಯಸ್ ಮುಕ್ತ ಕರೆಕ್ಟಾ ಬೈಕೋತಾ ಇದ್ದಾರೆ. ಯಾಕಂದ್ರೆ ಥಿಯೇಟರ್ಗೆ 3 ಸತಿ ಕರೆದಿದ್ರು ನನ್ನ, ಸ್ಕ್ರೀನಿಂಗ್ಗೆ 2 ಸತಿ ಕರೆದಿದ್ರು. ಕೊನೆಗೆ ಬೇಜಾರಾಗಿ ಕಾಪಿರೈಟ್ ಅಂತಲ್ಲ, ಅದೇನದು, ಅದನ್ನು ನಾನು ಕಳಿಸ್ಬಿಟ್ಟು ನೋಡ್ಲೇಬೇಕು ಅಂತ ಅದನ್ನ ಶ್ರಿಂಕ್ ಮಾಡಿ ಅದನ್ನೂ ನಾನು ಮಾಡ್ಲಿಲ್ಲ, ನೋಡ್ಲಿಲ್ಲ ಕೊನೆಗೆ. ಖಂಡಿತ I will give a promise, I will see. Okay. ಆಮೇಲೆ ಸಾಕಷ್ಟು ವಿದೇಶಕ್ಕೆ ಹೋಗಿ ಲಾಂಚ್ ಮಾಡಿದ್ದಾರೆ. ಮೊನ್ನೆ ರೀಸೆಂಟ್ ಆಗಿ ದುಬೈ ಲಾಂಚ್ ಮಾಡಿದ್ರು, ಹಾಗೆ ಅಮೆರಿಕದಲ್ಲಿ ಲಾಂಚ್ ಮಾಡಿದ್ದಾರೆ. Last year.